ಅಕ್ಕ ತಂಗಿ ತಾಯಂದಿರ ಪವಿತ್ರ ಚರಣಾರವಿಂದಗಳಲ್ಲಿ ಅನಂತ ಕೋಟಿ ಸುನಮನಗಳು. ಭಾರತೀಯ ಸಂತ ಮಹಾಪರಿಷತ್ತಿನ ಇವತ್ತ ಲೋಕಾರ್ಪಣೆಗೊಂಡು ನಾಡಿನ ಸಮಸ್ತ ಮಠಾಧೀಶರನ್ನ, ಸ್ವಾಮೀಜಿಗಳನ್ನ, ಸಂತ ಮಹಂತರನ್ನ ಕೂಡಿಸಿ ಐಕ್ಯತೆಯನ್ನು ಕಾಯ್ದುಕೊಂಡು ಈ ದೇಶ ಕಟ್ಟುವಲ್ಲಿ, ವಿಶ್ವಶಾಂತಿಯನ್ನು ಬಯಸುವಲ್ಲಿ ಸಾರ್ಥಕತೆಯನ್ನು ಪಡಿಬೇಕಂತ ತಿಳ್ಕೊಂಡು ಹುಟ್ಟಿದಂಥ ಈ ಮಹಾನ್ ಸಂಸ್ಥೆ. ಈ ಸಂಸ್ಥೆಯಿಂದ ನಾವು ಈ ಜಗತ್ತಿಗೆ ಏನು ಕೊಡಬೇಕು ಅಂತಂದ್ರೆ, ಇವತ್ತು ಜಗತ್ತು ವಿಜ್ಞಾನ ಯುಗದೊಳಗ ಅಣುಬಾಂಬ, ಅಟಂ ಬಾಂಬ್ಗಳನ್ನು ಕೊಟ್ಟು ಇವತ್ತು ಯುದ್ಧಗಳು ಸಣ್ಣದಾಗಿ ಜಗತ್ತಿನ ನಾಶದೆಡೆಗೆ ಹೊಂಟದ ಅಂತಂದ್ರ, ಇವತ್ತ ಸಂತ ಮಹಂತರು, ಮಹಾಜ್ಞಾನಿಗಳು, ಆತ್ಮಜ್ಞಾನಿಗಳು ಅವರ ಏನಪ್ಪಾ ಅಂದ್ರ ಅಸ್ತ್ರ ಯಾವುದು ಅಂದ್ರ ಮಂತ್ರ. Call him by any name but is one. ದೇವರು ಒಬ್ಬನೇ ಇದ್ದಾನ. ನೀ ಏನಂತೀಯ ಅಣ್ಣ, ಏಕಲ್ಲ ಹಜಾರ ನಾಮ ಅಂತಾರಲ್ಲ, ನೀ ಯಾವುದೇ ದೇವರ ಹೆಸರನ್ನು ಕೂಗಿದ್ರು ಕೂಡ ಒಬ್ಬನೇ ಇದ್ದಾನ. ಇದು ಎಲ್ಲರೂ ಮಾಡ್ಲಿಕ್ಕೆ ಬರುವಂತ ಸಾಧನ. ಇದನ್ನ ಇವತ್ತು ಆಧುನಿಕ ಯುಗದೊಳಗ ಹುಟ್ಟಿದಂತ ಪ್ರತಿಯೊಬ್ಬ ಮಾನವರು ಅಭ್ಯಾಸಿಗಳಾದದ್ದೇ ಆದರೆ, ಅವರ ಮನಸ್ಸು ಶುದ್ಧ ಆದದ್ದಾದರೆ, ಚಿತ್ತ ಶುದ್ಧ ಆದದ್ದಾದರೆ, ಅವರದಷ್ಟೇ ಅಲ್ಲ, ಇಡೀ ಜಗತ್ತು, ಇಡೀ ಬ್ರಹ್ಮಾಂಡದ ಎಲ್ಲ ವ್ಯವಸ್ಥೆಗಳು ಸರಿಯಾದ ತಕ್ಕವಾ ತಕ್ಕದಾದಂತ ಸುಖ, ಶಾಂತಿ, ಸಮಾಧಾನ, ನೆಮ್ಮದಿ ಲಭಿಸ್ತದ. ಈ ಒಂದು ಮಂತ್ರಶಕ್ತಿ ಮೇಲೆ, ಅಣುಶಕ್ತಿಗಿಂತ ಮಂತ್ರಶಕ್ತಿ ದೊಡ್ಡದು ಅನ್ನೋದನ್ನ ನಮ್ಮ ಋಷಿ ಮಹರ್ಷಿಗಳೆಲ್ಲ ತೋರಿಸಿಕೊಟ್ಟಾರ. ಅದನ್ನ ಇವತ್ತು ಸದ್ಬಳಕೆ ಮಾಡಿಕೊಂಡು ನಾವುಗಳು ಕೂಡ ಇವತ್ತ ಭಾರತ ದೇಶ ಅಂತಂದ್ರ ಇಡೀ ಬ್ರಹ್ಮಾಂಡದೊಳಗಿರ್ತಕ್ಕಂಥ ಈ ಬ್ರಹ್ಮಾಂಡನ ತಣ್ಣದನ್ನುವಂಗ ಎತ್ತ ನೋಡಿದತ್ತ ನೀನೇ ದೇವ ಅಂತೇನ ಬಸವಣ್ಣಂದಾನ. ಅದನ್ನ ಅನುಭವಕ್ಕೆ ತಂದು ಕೊಟ್ಟದ್ದೇ ಆದ್ರ ಇವತ್ತ ಈ ಜಗತ್ತಿನೊಳಗಿರ್ತಕ್ಕಂಥ ದೇಶಗಳ ಸೀಮೆಗಳೆಲ್ಲ ಅಳಕಿಸಿ ಇವತ್ತ ಜಗತ್ತು ಒಂದನ್ನುವುದನ್ನು ಸಾಬೀತುಕೊಡಿಸುವ ಸಲುವಾಗಿ ಇವತ್ತ ಸಂತ ಮಹಂತರು ಅಂತ ಯೋಜನೆಗೆ ಬದ್ಧವಾಗಿ ಸಂಕಲ್ಪ ಮಾಡುವಂತ ಶುಭ ಸಂದರ್ಭ ನಮಗ್ ಕೂಡಿ ಬಂದದ. ಅಂದ ಮ್ಯಾಲ ಇವತ್ತ ಅದೇನು ಅಂತ ಕೇಳಿದ್ರ ನಮ್ಮ ಮನಸ್ಸನ್ನ ತಿದ್ದೋದು. ಇವತ್ತ ಮನಸ್ಸು ನಾಮ, ರೂಪ, ರಸ, ಗಂಧ, ಸ್ಪರ್ಶ, ಶಬ್ದ ಈ ವಿಷಯದೊಳಗೆ ತೊಡಗಿ ಇವತ್ತ ಆಸೆ, ಅಮಿಷೆ, ಇವತ್ತ ಭ್ರಷ್ಟಾಚಾರ, ಅನಾಚಾರ, ಇವತ್ತೇನು ತೊಂದರೆಗಳು ಉಂಟಾಗವ, ಇದಕ್ಕೆಲ್ಲದಕ್ಕೂ ಉತ್ತರ ಏನಾದ್ರೂ ಕೊಡ್ಬೇಕಾಗಿತ್ತಂದ್ರ ಪ್ರತಿಯೊಬ್ಬ ಮಾನವನ ಮನಸ್ಸನ್ನು ಶುದ್ಧೀಕರಿಸಿಕೊಳ್ಳುವ ಸಲುವಾಗಿ ಇವತ್ತ ಅವಿರೋಧಿ ಅಪೌರುಷೀಯ, ಎಲ್ಲೇ ಯಾವುದು ವಿರೋಧ ಇಲ್ಲ, ಯಾವುದು ಪುರುಷನ ಹೆಸರು ಇಲ್ಲ, ಅಂಥದ್ದನ್ನ ಇವತ್ತ ಪ್ರತಿಯೊಬ್ಬ ಅಭ್ಯಾಸ ಮಾಡ್ಬೇಕಾದ್ರ ಇವತ್ತ ನೀವ್ ಯಾವ ಸ್ಮರಣೆಯನ್ನು ಮಾಡ್ತೀರಿ, ಜೈಸಾ ಭಾವ್ ತೈಸಾ ದೇವಂತ.
ಅಂತಾರ. ನೀನು ಆ ಸ್ಮರಣೆಯೊಂದಿಗೆ ಇವತ್ತ ಆ ಆವ ಕೃತ್ಯದೊಳಿದ್ದರು ಯೋಗಿಯು ಭಾವಗಳು ಬ್ರಹ್ಮವನ್ನು ಬಿಡದೇನು. ಈ ಅರ್ಥದೊಳಗ ಸತ್ಯವನ್ನು ಜಯಿಸಿ ಆತ್ಮಜ್ಞಾನಿಗಳಾಗಿ ಇವತ್ತು ನಾವು ಈ ಕಾರ್ಯ ಕೈಗೊಂಡದ್ದಾದ್ರ ಇವತ್ತ ತಯಾರಾದಂತ ಮಹಾ ಭಾರತೀಯ ಶಾ ಭಾರತೀಯ ಸಂತ ಮಹಾಪರಿಷತ್ತು ನಾಳೆ ಈ ಜಗತ್ತಿಗೆ ಇಂಥ ಒಂದು ಸುಖ, ಶಾಂತಿ, ಸಮಾಧಾನವನ್ನ ನೀ ಈಯಲ್ಲಿ ಅಂತ ಒಂದು ಅದ್ಭುತವಾದಂತ ಮಹಾನ್ ಕಾರ್ಯ ಈ ಬೆಂಗಳೂರು ನಗರದೊಳಗ, ಕರ್ನಾಟಕದೊಳಗ ನಮ್ಮೆಲ್ಲರ ಸ್ವಾಮಿಗಳ ಸಹಕಾರದೊಂದಿಗೆ ತಯಾರಾಗಿ ನಿಂತದಪ್ಪ ಅಂದ್ಮೇಲತ್ತ ಇಡೀ ಜಗತ್ತು ಈ ಪರಿಷತ್ ಕಡೆ ನೋಡಿ ಕಲಿಯುವಂತವ್ರು ಆಗಲಿ ಅಂತ ತಿಳ್ಕೊಂಡು ಈ ಸಂದರ್ಭದಲ್ಲಿ ನಾನು ಬೇಡಿಕೆ ಇಟ್ಟು ನನ್ನ ಎರಡು ಮಾತು ವಿರಾಮ ಕೊಡ್ತೀನಿ.